ಉಡುಪಿ ಜಿಲ್ಲೆಯ ಕಟಪಾಡಿ ಪೇಟೆ ಸುತ್ತಮುತ್ತಲಿನ ಒಂದೂವರೆ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕಳೆದ ಒಂದು ತಿಂಗಳಿನಿಂದ ಮೊಬೈಲ್ ನೆಟ್ವರ್ಕ್ ಸಂಪೂರ್ಣ ಸ್ಥಗಿತವಾಗಿದ್ದು, ಖಾಸಗಿ ಕಂಪನಿಗಳ ಮೊಬೈಲ್ ಫೋನ್ ಮತ್ತು ಇಂಟರ್ನೆಟ್ ಬಳಕೆದಾರರು ತೀವ್ರ ಅಡಚಣೆ ಅನುಭವಿಸುತ್ತಿದ್ದಾರೆ. ಮೊಬೈಲ್ ಕಂಪನಿ ಹಾಗೂ ಟವರ್ ಅಳವಡಿಸಲಾಗಿರುವ ಜಾಗದ ಮಾಲೀಕರ ನಡುವಿನ ಒಪ್ಪಂದ ಮುಗಿದ ಹಿನ್ನೆಲೆಯಲ್ಲಿ ಏರ್‌ಟೆಲ್, ವಿಐ ಮತ್ತು ಜಿಯೋ ಬಳಕೆದಾರರಿಗೆ ನೆಟ್ವರ್ಕ್ ಸಿಗದಂತಾಗಿದೆ. ಫೋನ್ ಕರೆ ಮಾಡಲು ಸ್ವೀಕರಿಸಲು ಸಾಧ್ಯವಾಗುತ್ತಿಲ್ಲ. ಆನ್ಲೈನ್ ಹಣಕಾಸಿನ ವ್ಯವಹಾರ, ವರ್ಕ್ ಫ್ರಮ್ ಹೋಮ್, ಕಚೇರಿಯ ದೈನಂದಿನ ಕೆಲಸ ನಿರ್ವಹಿಸಲು ಕಷ್ಟಪಡುತ್ತಿದ್ದು, ಜನರ ಗೋಳು ಕೇಳುವವರೇ ಇಲ್ಲದಾಗಿದೆ ಎಂದು ಸಾರ್ವಜನಿಕರು ದೂರಿದ್ದಾರೆ. ಮೊಬೈಲ್ ಸೇವೆ ಒದಗಿಸುವ ಕಂಪನಿಗಳು ಟವರ್ಸ್ ಲಭ್ಯವಿಲ್ಲದೆ ನಾವೇನು ಮಾಡಲಾಗುತ್ತಿಲ್ಲ, ಸಮೀಪದಲ್ಲಿ ಪರ್ಯಾಯ ಜಾಗವೂ ಸಿಗುತ್ತಿಲ್ಲ ಎಂದು ಹೇಳುತ್ತಿವೆ. ಏರ್‌ಟೆಲ್ ಸಂಸ್ಥೆಯ ಸ್ಥಳೀಯ ಅಧಿಕಾರಿಗಳನ್ನ ಸಂಪರ್ಕಿಸಿದಾಗ ಪರ್ಯಾಯ ಟವರ್ಗೆ ವ್ಯವಸ್ಥೆಯಾಗದೆ ಏನು ಮಾಡುವಂತಿಲ್ಲ, ಪರ್ಯಾಯ ಜಾಗದ ವ್ಯವಸ್ಥೆ ಆದಲ್ಲಿ ಟವರ್ ನಿರ್ಮಾಣ ಮಾಡುತ್ತೇವೆ ಎಂದು ಹೇಳುತ್ತಿದ್ದಾರೆ. ನೆಟ್ವರ್ಕ್ ಸಿಗದೆ ಹೈರಾಣಾಗುತ್ತಿರುವ ಸ್ಥಳೀಯರು ಮೊಬೈಲ್ ಸೇವೆ ಕಲ್ಪಿಸುವ ಸಂಸ್ಥೆಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದು, ಜನರಲ್ಲಿ ಕಂಪನಿ ವಿರುದ್ಧ ಆಕ್ರೋಶ ಹೆಚ್ಚುತ್ತಿದೆ. ಜಾಗದ ಮಾಲೀಕರು ಮತ್ತು ನೆಟ್ವರ್ಕ್ ಸಂಸ್ಥೆಗಳು ಪರಸ್ಪರ ಮಾತನಾಡಿ ಸಮಸ್ಯೆ ಬಗೆಹರಿಸಿಕೊಳ್ಳಬೇಕು, ಕೂಡಲೇ ಪರ್ಯಾಯ ವ್ಯವಸ್ಥೆ ಮಾಡಿಕೊಳ್ಳಬೇಕು ಎಂದು ಒತ್ತಾಯಿಸುತ್ತಿರುವ ಸ್ಥಳೀಯರು ಸಂಘಟಿತ ಹೋರಾಟಕ್ಕೆ ಸಿದ್ಧತೆ ನಡೆಸುತ್ತಿದ್ದಾರೆ.
ನಮ್ಮ ಊರಲ್ಲಿ ಒಂದು ಹದಿನೈದು ದಿನದಿಂದ ಯಾವುದೇ ನೆಟ್ವರ್ಕ್ ನಮಗೆ ಸಿಗ್ತಾ ಇಲ್ಲ, ಇಂಟರ್ನೆಟ್ ಕೂಡ ಇಲ್ಲ. ಇದು ನಮ್ಮ ಊರಿನ ಜನರಿಗೆ ತುಂಬ ಕಷ್ಟ ಆಗಿದೆ. ಯಾಕೆಂದರೆ ಅರ್ಜೆಂಟ್ ಅರ್ಜೆಂಟಾಗಿ ಯಾರಿಗಾದರೂ ಈಗ ಒಂದು ಎಮರ್ಜೆನ್ಸಿ, ಮೆಡಿಕಲ್ ಎಮರ್ಜೆನ್ಸಿ ಇದೆ ಅಂದರೂ ಕೂಡ ಯಾರಿಗಾದರೂ ಫೋನ್ ಮಾಡಿ ಕರಿಬೇಕಂದ್ರೂ ನಮಗೆ ಇಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ. ನೆಟ್ವರ್ಕ್ ಸಿಗಬೇಕಾದ್ರೆ ಅಲ್ಲಲ್ಲಿ ಅಲೆದಾಡಬೇಕಾಗ್ತಿದೆ, ನಮಗೆ ಫೋನ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ಸಂಬಂಧಪಟ್ಟ ಕಂಪನಿಗಳು ಆದಷ್ಟು ಬೇಗ ಕ್ರಮ ತಗೊಂಡ್ರೆ ಒಳ್ಳೆಯದು. ಮತ್ತು ಇನ್ನೊಂದು, ಈಗ ನಾವು ಡಿಜಿಟಲ್ ಇಂಡಿಯಾ ಅಂತ ಹೇಳಿ ಎಲ್ಲ ಕಡೆ ಕೂಡ ಆನ್ಲೈನ್ ಪೇಮೆಂಟ್ ನಡೀತಾ ಇದೆ. ಸೊ ಆನ್ಲೈನ್ ಪೇಮೆಂಟ್ ಕೂಡ ಮಾಡಲಿಕ್ಕೆ ಆಗ್ತಾ ಇಲ್ಲ. ನಾವು ಯಾರು ಕೂಡ ಈಗ ಇವತ್ತು ಪರ್ಸ್ ತಗೊಂಡು ಎಲ್ಲೂ ಹೋಗುವುದಿಲ್ಲ ಪರ್ಚೇಸ್ ಎಲ್ಲ ಮಾಡುವಾಗ. ಸೊ ಕಟಪಾಡಿಯ ಪರಿಸರದಲ್ಲಿ, ಕಟಪಾಡಿ ಅನ್ನುವಂಥ ಉಡುಪಿಯಿಂದ ಕೇವಲ ಎಂಟು ಕಿಲೋಮೀಟರ್ ದೂರ ಇರುವಂಥ ಒಂದು ಒಂದು ಬೆಳೆಯುತ್ತಿರುವಂಥ ಪಟ್ಟಣ ಇದು. ಇಂಥ ಒಂದು ಊರಿನಲ್ಲಿ ಇವತ್ತು ನೆಟ್ವರ್ಕ್ಗಾಗಿ ಜನರು ಇಷ್ಟೊಂದು ಪರ ಪರದಾಡ್ತಿದ್ದಾರೆ. ಇಪ್ಪತ್ತೊಂದನೇ ಶತಮಾನದ ನಾವೊಂದು ಇಂದು ಡಿಜಿಟಲ್ ಯುಗದಲ್ಲಿ ಇದ್ದೇವೆ. ಈ ಒಂದು ಸಮಯದಲ್ಲಿ ನೆಟ್ವರ್ಕ್ ಇಲ್ಲ ಅನ್ನೋದು ನಮಗೆ ಕಟಪಾಡಿ ಜನರಿಗೆ ಇದೊಂದು ನಿಜಕ್ಕೂ ಕೂಡ ಒಂದು ವಿಷಾದಕರ ಸಂಗತಿ.
ತುಂಬ ಸಮಸ್ಯೆ ಆಗ್ತಾ ಇದೆ. ಪ್ರತಿಯೊಂದಕ್ಕೂ ನಾವು ಮೊಬೈಲ್ನ ಅವಲಂಬಿಸಿರುವುದರಿಂದ ಪ್ರತಿಯೊಂದು ಕಾರ್ಯಕ್ರಮ ಇದಕ್ಕೂ ನಮಗೆ ಮುಖ್ಯ ಏರ್‌ಟೆಲ್ ಬೇಕಾಗ್ತದೆ. ಆದ್ದರಿಂದ ಇಲ್ಲಿ ಮೊದಲಿತ್ತು ಹತ್ತಿ, ಅದು ಏನೋ ಸಮಸ್ಯೆಯಿಂದ ಈಗ ಅಲ್ಲಿ ಸ್ಥಗಿತವಾಗಿದೆ. ನಾವು ಪಂಚಾಯತ್ ಪರವಾಗಿ ಹಲ ಪಂಚಾಯತ್ ಪರ ಗಮನಕ್ಕೆ ಬಂದಿದೆ, ಪಂಚಾಯತ್ ಪರವಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಆದರೆ ಯಾರು ಸ್ಥಳ ಸ್ಥಳವನ್ನು ನೀಡುವುದಿಲ್ಲ. ಯಾಕೆಂದರೆ ಒಂದು ಸ್ಥಳವನ್ನು ನೀಡಿದರೆ ಹತ್ತಿರ ರೆಸಿಡೆನ್ಸಿಯಲ್ಲಿ ಏರಿಯಾ ಇರುವುದರಿಂದ ಹತ್ತಿರದಲ್ಲಿ ಅವರಿಗೆ ಸಮಸ್ಯೆ ಆಗ್ತದೆ ಆಗ್ತದೆ ಎಲ್ಲ ಅಲ್ಲಿ ಇಲ್ಲಿ ಬೇಡ ಅಲ್ಲಿ ಬೇಡ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಅದು ಅತಿ ಶೀಘ್ರವಾಗಿ ಅದಕ್ಕೆ ಒಂದು ಸಮಸ್ಯೆಯ ಪರಿಹಾರವನ್ನು ಕಂಡುಹಿಡಿಯುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಈಗ ಮಕ್ಕಳಿಗೆ ಒಂದು ಸಮಸ್ಯೆ ಅಂದರೆ ಪರೀಕ್ಷೆ ನಡೀತಾ ಉಂಟು. ಪ್ರತಿಯೊಂದು ಸಹ ನಾವು ಈಗ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಬೇಕಾದ್ರೆ ಈಗ ಮಕ್ಕಳದ್ದು ಸಹ ಸಮ ಮಕ್ಕಳಿಗೆ ಸಹ ಹೇ ಇದು ಮೊಬೈಲ್ ಇಲ್ಲದೆ ಯಾವುದೂ ಆಗುವುದಿಲ್ಲ. ಯಾಕೆಂದರೆ ಪ್ರಮುಖವಾಗಿ ಕ್ವಶನ್ ಸೆಟ್ ಸಹ ಅದರಲ್ಲಿ ಸಿಗ್ತಾ ಉಂಟು. ಪ್ರತಿಯೊಂದು ಅವ್ರಿಗೆ ಪ್ರಮುಖವಾಗಿ ಬೇಕಾದವರಿಗೆ ಸಿಗ್ತಾ ಇದೆ. ಅದರಿಂದ ಅವರಿಗೂ ಸಮಸ್ಯೆ.
ಮೊಬೈಲ್ನ ನೆಟ್ವರ್ಕ್ನಲ್ಲಿ ತೀವ್ರ ವ್ಯತ್ಯಾಸ ಉಂಟಾಗಿ ಪ್ರಮುಖ ಮೂರ್ನಾಲ್ಕು ಕಂಪನಿಗಳ ನೆಟ್ವರ್ಕ್ನಲ್ಲಿ ಭಾಳ ವ್ಯತ್ಯಾಸ ಉಂಟಾಗಿ ಕಟ್ಪಾಡಿಯಿಂದ ಸಾಧಾರಣ ಮೂಡುಬೆಟ್ಟು ತನಕ ಹಾಗೂ ಈಚೆ ಫಾರೆಸ್ಟ್ ಗೇಟ್ನ ತನಕ ಹಾಗೂ ಈಚೆ ಕೋಟೆ ತನಕ ಹಾಗೂ ಸುಭಾಷ್ ನಗರ ತನಕ ಹಾಗೂ ಮೂಡುಬೆಟ್ಟು, ಅಚ್ಚಡ ಗ್ರಾ ಪೊಸಾರು ಗ್ರಾಮಗಳಲ್ಲಿ ತೀವ್ರ ಅಡಚಣೆ ಉಂಟಾಗಿದೆ. ವಯಸ್ಕರಿಗೆ ಹಾಗೂ ಆರೋಗ್ಯ ಅನಾರೋಗ್ಯ ಪೀಡಿತರಿಗೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಬೇಕಾದಲ್ಲಿ ನೆಟ್ವರ್ಕ್ನ ಏನು ಬಳಕೆ ಮಾಡೋದ್ರಲ್ಲಿ ಅವರಿಗೆ ವ್ಯತ್ಯಾಸ ಉಂಟಾಗಿ ಬಹಳ ಇದು ವ್ಯತ್ಯಾಸ ಉಂಟಾಗ್ತಿದೆ. ವೈದ್ಯರನ್ನು ಸಂಪರ್ಕಿಸಲು ಅಲ್ಲದೆ ಆಟೋ ಚಾಲಕರನ್ನು ಸಂಪರ್ಕಿಸಲು ಆಗ್ತಿಲ್ಲ. ಹಾಗೂ ಗೋ ಎಲ್ಲರೂ ಈಗ ಡಿಜಿಟಲ್ ಮಾಧ್ಯಮ ಅಂತ ಸರ್ಕಾರ ಹೇಳಿದ್ರಿಂದ ಎಲ್ಲರೂ ಡಿಜಿಟಲ್ ಮಾಧ್ಯಮದ ಮೊರೆ ಹೋಗೋದ್ರಿಂದ ಎಲ್ಲರೂ ಯಾರು ಹಣಕಾಸಿನ ವ್ಯವಹಾರವನ್ನು ಗೂಗಲ್ ಪೇ, ಫೋನ್ಪೇ ಮೂಲಕ ಮಾಡೋದ್ರಿಂದ ನೆಟ್ವರ್ಕ್ನಲ್ಲಿ ತೀವ್ರ ವ್ಯತ್ಯಾಸ ಉಂಟಾಗಿ ಅದರ ಗ್ರಾಹಕರಿಗೆ ಮತ್ತು ಅಂಗಡಿ ಮಾಲೀಕರಿಗೆ ಬಹಳ ವ್ಯತ್ಯಾಸ ಆಗಿದೆ. ಹಾಗೂ ಇದಲ್ಲದೆ ವಿದೇಶದಲ್ಲಿರುವಂತಹ ವಯಸ್ಕ ತಂದೆ ತಾಯಿಗಳು ಹಾಗೂ ತ ಈ ಮಕ್ಕಳಿಗೆ ತಮ್ಮ ಹೆತ್ತವರೊಂದಿಗೆ ಮಾತನಾಡಲಿಕ್ಕೆ ಹಾಗೂ ತಮ್ಮ ಮಕ್ಕಳೊಂದಿಗೆ ಮಾತನಾಡಲಿಕ್ಕೆ ಬಹಳ ವ್ಯತ್ಯಾಸ ಉಂಟಾಗ್ತಿದೆ.